ನನ್ನ ಮನೆ ಹಂಗಿನ ಅರಮನೆಯಲ್ಲ.
ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘ ಸಂಸ್ಥೆಯಿಂದ ನಿರ್ಗತಿಕ ಮಹಿಳೆಯರಿಗೆ ಉಚಿತ ವಾತ್ಸಲ್ಯ ಮನೆ ನಿರ್ಮಾಣ. ಹೌದು, ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕಿನ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘದಿಂದ ವಿವಿಧ ಗ್ರಾಮಗಳಲ್ಲಿ ನಿರ್ಗತಿಕ ಮಹಿಳೆಯರಿಗೆ ವಾತ್ಸಲ್ಯ ಮನೆ ನಿರ್ಮಿಸಿ ಬದುಕಿನ ದಾರಿಯನ್ನ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಯರಗಟ್ಟಿ ತಾಲೂಕಿನ ನರಸಾಪುರ ವಲಯದ ಗೊಡಚಿ ಕಾರ್ಯಕ್ಷೇತ್ರದಲ್ಲಿ ನಿರ್ಗತಿಕ ಮಹಿಳೆಗೆ ಧರ್ಮಸ್ಥಳ ಸಂಘದಿಂದ ವಾತ್ಸಲ್ಯ ಮನೆಯನ್ನ ಒಂದು ಒಳ್ಳೆ ಗುಣಮಟ್ಟದ ಮನೆಯನ್ನ ತಾವೇ ನಿರ್ಮಿಸಿಕೊಟ್ಟಿದ್ದು ಗೃಹ ಪ್ರವೇಶ ನಡೆಯಿತು. ಗೊಡಚಿ ಗ್ರಾಮದ ಶ್ರೀಮತಿ ಮಲ್ಲಮ್ಮ ಮುದೆಪ್ಪನವರ್ ಇವರು ನಿರ್ಗತಿಕ ಮಾಶಾಸನ ಹೊಂದಿದ್ದು, ಇವರಿಗೆ ಧರ್ಮಸ್ಥಳ ಸಂಘದಿಂದ ವಾತ್ಸಲ್ಯ ಯೋಜನೆಯಿಂದ ಉಚಿತವಾಗಿ ಮನೆ ಕಟ್ಟಿಸಿದ್ದು ಮನೆಯ ಗೃಹ ಪ್ರವೇಶ ನಡೆಯಿತು. ಇದೇ ರೀತಿಯಾಗಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘ ಸಂಸ್ಥೆಯಿಂದ ಸಾರ್ವಜನಿಕರಿಗೆ ಹಾಗೂ ಬಡ ವಿದ್ಯಾರ್ಥಿಗಳಿಗೆ, ನಿರ್ಗತಿಕ ಮಹಿಳೆಯರಿಗೆ, ಅಂಗವಿಕಲರಿಗೆ ತ್ರಿಚಕ್ರ ವಾಹನ, ದೇವಸ್ಥಾನ ಜೀರ್ಣೋದ್ಧಾರಕ್ಕಾಗಿ ಸಹಾಯಧನ, ಗ್ರಾಮೀಣ ಪ್ರದೇಶದ ಬಡಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘದಿಂದ ಅನೇಕ ಬಗೆಯ ಯೋಜನೆಗಳನ್ನು ಮಾಡುತ್ತಾ ಬಂದಿದ್ದಾರೆ. ಇದು ಗ್ರಾಮೀಣ ಪ್ರದೇಶದ ಜನರು ಮನಮೆಚ್ಚುವಂಥದ್ದು ವಿಷಯವಾಗಿದೆ. ರಾಷ್ಟ್ರೀಕೃತ ಬ್ಯಾಂಕಿಗೆ ಸಾರ್ವಜನಿಕರು ಸಾಲಕ್ಕಾಗಿ ಹೋದರೆ ಬೇಗನೆ ಸಾಲ ಸಿಗಲಾರದು. ಆದರೆ ಶ್ರೀ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಸಂಘದ ವಲಯದ ಸದಸ್ಯರಿಗೆ ಅಥವಾ ಯೋಜನಾ ಅಧಿಕಾರಿಗಳಿಗೆ, ಸಂಘದ ಪ್ರತಿನಿಧಿಗಳಿಗೆ ಭೇಟಿ ನೀಡಿದ್ದಲ್ಲಿ ಬೇಗನೆ ಸರಳ ಸಾಲ ದೊರಕುವುದು. ಇದು ಗ್ರಾಮೀಣ ಪ್ರದೇಶದ ಜನರಿಗೆ ಹಿತಕರ, ಅನುಕೂಲಕರ ವಿಷಯ ಎಂದು ಹೇಳಬಹುದು. ಇದೇ ಸಂದರ್ಭದಲ್ಲಿ ಪೂಜ್ಯ ಶ್ರೀ ಸ್ವಾಮೀಜಿ ಮುಪ್ಪಯ್ಯ ಹಿರೇಮಠ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಸಂಘದ ಜಿಲ್ಲಾ ನಿರ್ದೇಶಕರಾದ ಲವಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರ ಈರಣ್ಣ ಕಾಮನ್ನವರ್, ಈರಪ್ಪ ಗೊರವ, ಸಂಗಪ್ಪ ಪಾಕನಟ್ಟಿ, ದೀವಟ್ಟಿಗಿ, ಇನ್ನೂ ಸಾಕಷ್ಟು ಜನ ಸಹ ಭಾಗಿತ್ವದಲ್ಲಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ನಂತರ ಗೊಡಚಿ ಗ್ರಾಮದ ಹಿರಿಯರು ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಈ ಯೋಜನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಸಂಘದ ಯೋಜನಾಧಿಕಾರಿಗಳಾದ ಸತೀಶ್ ಡಿ, ಸಮನ್ವಯ ಅಧಿಕಾರಿಗಳಾದ ಶ್ರೀಮತಿ ನಿಶಾ ಮೇಡಂ, ಮೇಲ್ವಿಚಾರಕರಾದಂತಹ ರಾಕೇಶ್ ಸನ್ಮಾನ ಮಾಡುವ ಮೂಲಕ ಕೃತಜ್ಞತೆ ಸಲ್ಲಿಸಿದರು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿಕೆ ಫೈವ್ ನ್ಯೂಸ್. ಇದು ವಿಶಾಲ ಕರ್ನಾಟಕದ ಸುದ್ದಿ.
ಹ್ಞೂ ಮಜಾಕ್ನವ್ರ ಮಲ್ಲವ್ರಿ.
ಈಗ ನಿಮ್ದ ಏನ ಮನಿದ ಏನ್ ಸಮಸ್ಯೆ ಆಗೈತಮ್ಮ?
ಬಿದ್ದಿತ್ತು ರೀ ಇದು.
ಹಾನ್ರಿ, ಇರಾಕ್ ಮನಿ ಇದ್ದಿದ್ದಿಲ್ಲ?
ಇಲ್ರಿ, ಬಾಡಿಗೆ ಮನ್ಯಾಗ ಇದ್ದೇನೆ ರೀ.
ಹೌದ್ರಿ.
ಹ್ಞೂ ರೀ, ಕಟ್ ಕೊಟ್ಟಾರ್ರಿ ಧರ್ಮ ಧರ್ಮ ಸಂಘ.
ಹಾ, ಯಾರ್ ಕಟ್ಟಿ ಕೊಟ್ರಿ? ಧರ್ಮಸ್ಥಳ ಸಂಘದವ್ರಿ.
ಹ್ಞೂ ರೀ.
ಏನಾರ ರೊಕ್ಕ ಕೊಟ್ರೇನ್ರಿ?
ಏನೂ ಇಲ್ರಿ, ರೊಕ್ಕ ಕೊಟ್ಟಿಲ್ರಿ, ಏನೂ ಇಲ್ರಿ.
ಹ್ಮ್ ಫ್ರೀ ಯಾಕೆ ಕಟ್ಟಿ ಕೊಟ್ರು?
ತುರಿ ಅವರ ಕಟ್ಟಿ ಕೊಟ್ಟಾರ್ರಿ.
ಅವ್ರ ಕಟ್ಟಿ ಕೊಟ್ಟಿದಾರ್ರಿ.
ಹ್ಞೂ ರೀ.
ನಿಮಗೇನ ಪೂರ್ತಿ ಮನಿ ಕಟ್ಟಿ ಕೊಟ್ಟಿದಾರ್ರಿ?
ಹ್ಞೂ ರೀ, ಕಟ್ಟಿ ಕೊಟ್ಟಾರ.
ಮನಿ ಹೆಂಗ ಅನಸ್ತತ್ ಬೇ ನಿಮ್ಗೆ?
ಚಲೋ ಐತೆ ರೀ.
ಚಲೋ ಐತ್ ಬೇ.
ಹ್ಞೂ ರೀ.
ನಿಮ್ಗೆ ಏನ್ ಅನಸ್ತತಿ? ಇದು ಚಲೋ ಆತು, ಖುಷಿ ಆಗೈತೆ ಇಲ್ಲೋ ಬೇ?
ಖುಷಿ ಆಗೈತೆ ರೀ ನಮಗೆ. ಹ್ಞೂ ರೀ.
ಹಾ, ಇರಾಕ್ ಒಂದ್ ಬದಕ್ ಸಿಕ್ಕೈತೆ ಇಲ್ಲ ನಿಮ್ಗೆ?
ಹ್ಞೂ ರೀ. ಹ್ಞೂ ರೀ.
ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಕಳೆದ ನಾಲ್ಕು ದಶಕಗಳಿಂದ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕ್ರಮವನ್ನು ಹಲವಾರು ಗ್ರಾಮಗಳಲ್ಲಿ ಇವತ್ತು ರಾಜ್ಯದಾದ್ಯಂತ ಮಾಡ್ತಾ ಇದ್ದು, ನಮ್ಮ ಎರಡ್ ಸಾವಿರದ ಹನ್ನೆರಡರಲ್ಲಿ ನಮ್ಮ ಬೆಳಗಾಂ ಜಿಲ್ಲೆ ಕೂಡ ಪಾದಾರ್ಪಣೆ ಆಯಿತು. ಹಲವಾರು ಸಮ ಸಮಾಜಮುಖಿ ಕಾರ್ಯಕ್ರಮದ ಜೊತೆಗೆ ಇವತ್ತು ನಾವು ವಾತ್ಸಲ್ಯ ಮನೆ ಅಂತೇಳಿ ಮನೆಯನ್ನ ರಚನೆ ಮಾಡಿ, ಯಾರು ಅಸಕ್ತರಿರ್ತಾರೋ, ಅಂದ್ರೆ ಯಾರು ಇಲ್ಲದವರು, ಅವರಿಗೆ ದುಡಿಯುವ ಶಕ್ತಿ ಇಲ್ಲ ಅಥವಾ ಕುಟುಂಬದವರು ಯಾರಿಲ್ಲ, ಇಂಥವರನ್ನ ಗುರುತಿಸಿ ನಾವು ಅವರಿಗೆ ಮಾಶಾಸನವನ್ನ ಕೊಡ್ತಾ ಇದ್ದೇವೆ. ಇವತ್ತು ನಮ್ಮ ಏರಿಯಾ ರಾಮದುರ್ಗ, ಗೋಕಾಕ್, ಸವದತ್ತಿ, ಯರಗಟ್ಟಿಯನ್ನು ತಗೊಂಡ್ರೆ ಸುಮಾರು ಮುನ್ನೂರ ಹೆಚ್ಚು ಜನರಿಗೆ ನಾವು ಮಾಶಾಸನವನ್ನ ಕೊಡ್ತಾ ಇದ್ದೇವೆ. ಹಾಗೆ ಅದರಲ್ಲಿ ಕೆಲವರಿಗೆ ಮನೆಗಳು ಇರೋದಿಲ್ಲ, ಬಹಳ ದುರವಸ್ಥೆಯಲ್ಲಿ ಇರ್ತದೆ. ಇಂತಹ ಮನೆ ಇಂಥವರನ್ನ ಗುರುತಿಸಿ ಅವರಿಗೆ ಮನೆಯನ್ನ ಕಟ್ಟಿಕೊಡುವಂತ ಒಂದು ಯೋಜನೆಯನ್ನ ನಮ್ಮ ನಮ್ಮ ಮಾತೃಶ್ರೀ ಹೇಮಾವತಿ ವಿ ಹೆಗ್ಗಡೆಯವರು, ಆ ಮಾತ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಒಂದು ಕಲ್ಪನೆಯಲ್ಲಿ ವಾತ್ಸಲ್ಯ ಅಂತ ಹೇಳುವಂತ ಹೆಸರನ್ನ ಇಟ್ಟು ವಾತ್ಸಲ್ಯ ಮನೆಯನ್ನ ರಚನೆ ಮಾಡ್ತಾ ಇದ್ದೇವೆ. ಪ್ರಸ್ತುತ ವರ್ಷದಲ್ಲಿ ನಮ್ಮ ವ್ಯಾಪ್ತಿಯಲ್ಲಿ ಒಂದು ಹತ್ತು ಮನೆಗಳು, ನಮ್ಮ ಪ್ರಾದೇಶಿಕ ಧಾರವಾಡ ಪ್ರಾದೇಶಿಕದಲ್ಲಿ ಅರವತ್ತೊಂದು ಮನೆಗಳಾಗಿದೆ. ನಮ್ಮ ರಾಜ್ಯದಲ್ಲಿ ಒಂದು ಮುನ್ನೂರೈವತ್ತಕ್ಕೂ ಹೆಚ್ಚು ಮನೆಗಳು ಈಗಾಗಲೇ ಈ ವರ್ಷದಲ್ಲಿ ಆಗಿದೆ. ಇದರಿಂದ ಏನು ಪ್ರಯೋಜನ ಆಗ್ತದೆ ಅಂತ ಹೇಳಿದ್ರೆ, ತನ್ನ ಕುಟುಂಬದವರು ಯಾರೂ ಇಲ್ಲದವರು, ನನಗೆ ಸೂರ್ಯ ಇಲ್ಲದವರು, ಅಥವಾ ಬಹಳ ದುರವಸ್ಥೆಯಲ್ಲಿದ್ದು ಆ ಮನೆಯಲ್ಲಿ ವಾಸ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳುವಂತ ಒಂದು ಮಾಶಾಸನ ಕೊಡ್ತಾ ಇರುವಂತ ಫಲಾನುಭವಿಗಳನ್ನ ನಾವು ಗುರುತಿಸಿ ಅವರಿಗೆ ಮನೆಯನ್ನ ನಾವು ಮಾಡಿಕೊಡ್ತಾ ಇದ್ದೇವೆ. ಈ ಗ್ರಾಮದಲ್ಲಿ ಇವತ್ತು ನಾವು ಈ ಒಂದು ಮನೆಯನ್ನ ರಚನೆ ಮಾಡಿ ಅವರಿಗೆ ಹಸ್ತಾಂತರವನ್ನ ಮಾಡಿದ್ದೇವೆ. ಬೆಳಿಗ್ಗೆ ಕೂಡ ಇದೇ ತಾಲೂಕಿನ ನಮ್ಮ ಯರಗಟ್ಟಿಯ ಕೆ ಶಿವಾಪುರದಲ್ಲಿ ಕೂಡ ಪಾರ್ವತಿ ಅಂತ ಹೇಳುವವರಿಗೆ ಕೂಡ ಇದೇ ಮನೆಯನ್ನ ಇವತ್ತು ಹಸ್ತಾಂತರವನ್ನ ಮಾಡಿದ್ದೇವೆ. ಇದರಿಂದ ಬಹುಶಃ ಮುಂದಿನ ದಿನಗಳಲ್ಲಿ ಮಳೆ ಬಿಸಿಲಿನಲ್ಲಿ ಅವರು ಕಷ್ಟಪಡುವಂಥದ್ದು ತಪ್ತದೆ. ಒಂದು ವ್ಯವಸ್ಥಿತವಾದಂಥ ಒಂದು ಮನೆ, ಅದರ ಜೊತೆಗೆ ಅವರಿಗೆ ಏನಾದರೂ ಅಡಿಗೆ ಮಾಡಲಿಕ್ಕೆ ಪರಿಕರಗಳು ಬೇಕಿದ್ರೆ ಅದನ್ನು ಕೂಡ ನಾವು ಒದಗಿಸಿ ಕೊಡ್ತೇವೆ. ಮತ್ತೆ ಬಹಳ ಆರೋಗ್ಯದಲ್ಲಿ ಆಸಕ್ತಿ ನಿಶಕ್ತಿ ಇದ್ದಂಥವರಿಗೆ ಅವರಿಗೆ ವಾತ್ಸಲ್ಯ ಮಿಕ್ಸ್ ಅಂತ ಹೇಳುವನ್ನು ಕೂಡ ಅವರಿಗೆ ಪ್ರತಿ ತಿಂಗಳು ಕೊಡ್ತಾ ಇದ್ದೇವೆ. ಇದರಿಂದ ಅವರ ಆರೋಗ್ಯದ ಸುಧಾರಣೆಯ ಜೊತೆಗೆ ಒಂದು ಕೊನೆಯ ದಿನಗಳಲ್ಲಿ ಒಂದು ನೆಮ್ಮದಿಯ ಬದುಕನ್ನ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆಂತಂದ್ರೆ ಇವತ್ತು ಹಣ ಇದ್ದವರು ಮನೆಯನ್ನ ಕಟ್ಟಿಕೊಳ್ಬಹುದು, ಬೇರೆ ಬೇರೆ ವ್ಯವಸ್ಥೆಯನ್ನು ಮಾಡ್ಕೊಳ್ಬಹುದು. ಪಾಪ ಅವರಿಗೆ ಆ ಒಂದು ಒಂದೊತ್ತು ಊಟಕ್ಕೂ ಕೂಡ ಕಷ್ಟ ಇದೆ. ಅಂತವರಿಗೆ ನಾವು ಮಾಶಾಸನ ಕೊಡೋದ್ರ ಜೊತೆಗೆ ಒಂದು ಮನೆಯನ್ನು ಕಟ್ಟಿಕೊಟ್ಟಾಗ ಬಹುಶಃ ಖಂಡಿತ ತುಂಬಾ ಅವರಿಗೆ ಹೆಲ್ಪ್ ಆಗುತ್ತೆ. ಅಂದ್ರೆ ಪೂಜ್ಯರ ಮಾತೃಶ್ರೀ ಅಮ್ಮನವರ ಕಲ್ಪನೆ ಏನು ಅಂತ ಹೇಳಿದ್ರೆ, ಇವತ್ತು ಉಳ್ಳವನಿಗೆ ಸಹಾಯ ಮಾಡೋದಕ್ಕಿಂತ ಇಂಥ ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡುವಂಥದ್ದು ಅವರ ಚಿಂತನೆ. ಇದರಿಂದ ನಾವು ಕೆರೆಗಳನ್ನು ಹೂಳೆತ್ತುವಂಥದ್ದು ಇರ್ಬೋದು. ಇವತ್ತು ಸ್ಕಾಲರ್ಶಿಪ್ ಯೋಜನೆ ಸುಮಾರು ಆ ತುಂಬಾ ಜನ ವಿದ್ಯಾರ್ಥಿಗಳಿಗೆ ಇವತ್ತು ಟೆಕ್ನಿಕಲ್ ಕೋರ್ಸ್ ಅನ್ನು ಓದುವಂತವರಿಗೆ ಸ್ಕಾಲರ್ಶಿಪ್ ಅನ್ನು ಒದಗಿಸಿಕೊಡೋದ್ರಿಂದ ಮುಂದಿನ ಭವಿಷ್ಯವನ್ನು ಅವರು ಕಟ್ಟಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಇನ್ನು ಇತರ ಅನುದಾನ ಕಾರ್ಯಕ್ರಮಗಳು ಕೃಷಿ ಅಭಿವೃದ್ಧಿಗೆ ಇರ್ಬೋದು, ಇನ್ನು ಇನ್ನಿತರ ಕಾರ್ಯಕ್ರಮಗಳನ್ನು ಕೂಡ ಯೋಜನೆ ಮೂಲಕ ಮಾಡ್ತಾ ಇದ್ದೇವೆ.
ತಮ್ಮ ಹೆಸರೇನು ಸರ್?
ನನ್ನ ಹೆಸರು ಲವಕುಮಾರ್, ನಿರ್ದೇಶಕನಾಗಿ ಈ ಬೆಳಗಾವಿ ಟೂ ಜಿಲ್ಲೆ ಅಂದ್ರೆ ನಾವು ಬೆಳಗಾವಿ ರೆವಿನ್ಯೂ ಜಿಲ್ಲೆಯನ್ನ ನಾವೊಂದು ನಾಲ್ಕು ಭಾಗವಾಗಿ ಮಾಡಿದ್ದೇವೆ. ಹಾಗಾಗಿ ನನ್ನ ಏರಿಯಾ ಒಂದು ನಾಲ್ಕೈದು ಯೋಜನಾ ಕಚೇರಿಗಳು ಬರ್ತದೆ. ಲವಕುಮಾರ್ ಅಂತ ಹೇಳಿ ನನ್ನ ಹೆಸರು, ನಿರ್ದೇಶಕನಾಗಿದ್ದೇನೆ.
ಮಂಜುನಾಥಾಯ ನಮಃ. ಕ್ಷೇತ್ರದ ಭಗವಾನ್ ಶ್ರೀ ಮಂಜುನಾಥ ಸ್ವಾಮಿಯನ್ನು ಭಕ್ತಿಯಿಂದ ಪ್ರಾರ್ಥಿಸಿಕೊಳ್ಳುತ್ತಾ, ಆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಯರಗಟ್ಟಿ ತಾಲೂಕು ಸಂಬಂಧಪಟ್ಟಂತೆ ಆ, ರಾಮದುರ್ಗ ಸವದತ್ತಿ ಎರಡು ತಾಲೂಕನ್ನು ವಿಂಗಡಣೆ ಮಾಡಿ ಕಳೆದ ಎರಡು ವರ್ಷಗಳ ಹಿಂದೆ ಯರಗಟ್ಟಿ ತಾಲೂಕು ಯೋಜನಾ ಕಚೇರಿಯನ್ನು ಪೂಜ್ಯರು ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಕೊಟ್ಟು ಯರಗಟ್ಟಿ ಯೋಜನಾ ಕಚೇರಿ ಆಯಿತು. ಈ ಗೊಡ್ಚಿ ವಿಭಾಗ ಕೂಡ ಯರಗಟ್ಟಿ ಯೋಜನಾ ವ್ಯಾಪ್ತಿಗೆ ಬರ್ತದೆ. ಈ ಭಾಗದಲ್ಲಿ ಇವತ್ತು ಮಲ್ಲವ ಅನ್ನುವಂತ ಫಲಾನುಭವಿಯನ್ನು ಗುರುತಿಸಿ ಆ, ಅವರಿಗೆ ಆ ದುಡಿಯುವಂತ ಸಾಮರ್ಥ್ಯ ಇಲ್ಲ, ನೋಡಿಕೊಳ್ಳಿಕ್ಕೆ ಯಾರೇ ಇಲ್ಲ, ಸಂಬಂಧಿಕರು ಇಲ್ಲ ಈ ಭಾಗದಲ್ಲಿ. ಅವರನ್ನು ಗುರುತಿಸಿ ಕಳೆದ ನಾಲ್ಕು ವರ್ಷಗಳಿಂದ ತಿಂಗಳಿಗೆ ಒಂದು ಸಾವಿರದಾಗಿ ಮಾಸಾಸನವನ್ನು ದಿನನಿತ್ಯದ ಊಟದ ಖರ್ಚಿಗೆ ಅಂತ ಕೊಡುತ್ತಿದ್ದು, ನಂತರ ಅವರ ಒಂದು ಹಾಳಾಗಿ ಹೋಗಿರುವಂತಹ ಮನೆಯನ್ನು ಗುರುತಿಸಿ ಇವತ್ತು ಹೊಸದಾಗಿ ಅದನ್ನು ಪುನರ್ನಿರ್ಮಾಣ ಮಾಡಿಕೊಟ್ಟು ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಯ ಈ ಹೊಸ ಮನೆಯನ್ನು ಅವರಿಗೆ ನಿರ್ಮಿಸಿಕೊಟ್ಟು ಇವತ್ತು ಹಸ್ತಾಂತರ ಮಾಡುವಂತ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಆ ಯರಗಟ್ಟಿ ತಾಲೂಕಿಗೆ ಸಂಬಂಧಪಟ್ಟಾಗೆ ಪ್ರಸ್ತುತ ವರ್ಷ ಮೂರು ಜನ ನಿರ್ಗತಿಕ ಫಲಾನುಭವಿಗಳನ್ನು ಗುರುತಿಸಿ ಹೊಸ ಮನೆ ನಿರ್ಮಾಣ ಮಾಡಿಕೊಟ್ಟಿದ್ದೇವೆ. ಒಟ್ಟು ಯರಗಟ್ಟಿ ತಾಲೂಕು ಯೋಜನಾ ಕಚೇರಿ ಆದ್ಮೇಲೆ ಏಳು ಜನ ಫಲಾನುಭವಿಗಳಿಗೆ ಮನೆಯನ್ನು ಕಟ್ಟಿಕೊಟ್ಟಂತ ಆಗ್ತದೆ. ಇವತ್ತು ಇದನ್ನು ಸೇರಿಸಲು ಏಳು ಜನಕ್ಕೆ ಮನೆಯನ್ನು ಕಟ್ಟಿಕೊಟ್ಟಂತ ಆಗ್ತದೆ. ಹಾಗೆ ನಮ್ಮ ತಾಲೂಕಿನಲ್ಲಿ ಆ, ಕೆರೆ ಅಭಿವೃದ್ಧಿ ಕಾರ್ಯಕ್ರಮಗಳು, ಮದ್ಯವರ್ಜನ ಶಿಬಿರ ಇತ್ತೀಚೆಗಷ್ಟೇ ಕಟ್ಕೊಳ್ಳದಲ್ಲಿ ನಡೆಸಿ ಸುಮಾರು ಎಪ್ಪತ್ತೆರಡು ಮಂದಿ ಆ, ಮದ್ಯ ವ್ಯಸನಗಳನ್ನು ಗುರುತಿಸಿ ಮದ್ಯ ವರ್ಜನವನ್ನು ಮಾಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಆಗಿದೆ. ಹಾಗೆ ಕೆರೆಗಳ ಅಭಿವೃದ್ಧಿ ವಿಚಾರದಲ್ಲಿ ನೋಡಿದ್ರೆ ಆ, ಕಳೆದ ವರ್ಷ ಮೂರು ಕೆರೆಗಳನ್ನು ನಮ್ಮ ತಾಲೂಕಿನಲ್ಲಿ ಬಿಜಗುಪ್ಪಿ ಊರಿನ ಕೆರೆ, ನಮ್ಮ ರಾಮೇಶ್ವರ ಉಳ್ಕುಂದದ ಕೆರೆ, ಬೆಟ್ಟದ ಅಯ್ಯಪ್ಪ ಸ್ವಾಮಿ ಕೆರೆ ಮುರುಗೋಡು ಕಳೆದ ವರ್ಷದಲ್ಲಿ ಉಳಿತುವಂತ ಕಾರ್ಯಕ್ರಮವನ್ನು ಮಾಡಿ ಆ ಏನು ಅಂತರ್ಜಲವನ್ನು ಹೆಚ್ಚಿಸುವಂತ ಪ್ರಾಮಾಣಿಕ ಪ್ರಯತ್ನ ಸಂಸ್ಥೆಯ ಕಡೆಯಿಂದ ನಡೆದಿದೆ. ಪ್ರಸ್ತುತ ವರ್ಷದಲ್ಲಿ ರೈನಾಪುರ ಗ್ರಾಮದ ಹನ್ನೆರಡು ಎಕರೆಯ ಬಹಳಷ್ಟು ದೊಡ್ಡ ಕೆರೆಯನ್ನು ನಾವು ಹೂಳೆತ್ತುವಂತ ಪ್ರಯತ್ನ ಪಟ್ಟು ಇವತ್ತು ಒಳ್ಳೆಯ ಒಂದು ಪ್ರಯೋಜನ ಆ ಭಾಗದ ರೈತರಿಗೆ ಅಂತರ್ಜಲವನ್ನು ಬೋರ್ವೆಲ್ಗಳ ಮೂಲಕ ನೀರನ್ನು ಹೆಚ್ಚುವರಿಯಾಗಿ ಪಡೆದುಕೊಳ್ಳುವುದರ ಮುಖಾಂತರ ಪ್ರಯೋಜನಕಾರಿಯಾಗಿದೆ. ಹಾಗೆ ವಿಶೇಷವಾಗಿ ಆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಬ್ಯಾಂಕಿನ ಸಹಕಾರದೊಂದಿಗೆ ಈ ಭಾಗದಲ್ಲಿ ಸಂಘದ ಸದಸ್ಯರಿಗೆ ಆರ್ಥಿಕ ಸಹಕಾರವನ್ನು ಬ್ಯಾಂಕಿನ ಮೂಲಕ ಬ್ಯಾಂಕಿನವರ ಸೇವೆಯನ್ನು ಸಂಘದ ಸದಸ್ಯರಿಗೆ ದೊರಕಿಸಿಕೊಡುವಂತಹ ಒಂದು ಬಿಸಿ ಆಗಿ ನಾವು ಪ್ರತಿನಿಧಿಯಾಗಿ ಪ್ರಾಮಾಣಿಕ ಪ್ರಯತ್ನವನ್ನು ಈ ಭಾಗದಲ್ಲಿ ನಾವು ಮಾಡ್ತಾ ಇದ್ದೇವೆ. ಈ ಭಾಗದಲ್ಲಿ ನರಸಾಪುರ, ಚಿಲಮನೂರು, ಗೊಡ್ಚಿ, ಸಿದ್ನಾಲ, ಚಂದರಗಿ ಒಳಗೊಂಡಂತೆ ಇದು ನರಸಾಪುರ ವಲಯ ಅಂತ ವ್ಯಾಪ್ತಿ ಬರ್ತದೆ. ಇದೇ ರೀತಿ ಏಳು ವಲಯಗಳನ್ನು ಒಳಗೊಂಡಂತೆ ಯರಗಟ್ಟಿ ತಾಲೂಕು ಯೋಜನಾ ಕಚೇರಿಯಲ್ಲಿ ನಾನು ಯೋಜನಾಧಿಕಾರಿಯಾಗಿ ಸತೀಶ್ ಡಿ ಅಂತ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ.
VK five ಸುದ್ದಿಗಳನ್ನು ವೀಕ್ಷಿಸಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ನೋಟಿಫಿಕೇಶನ್ಗಾಗಿ ಐಕಾನ್ ಬೆಲ್ ಕ್ಲಿಕ್ ಮಾಡಿ.